ಅವರು ಡಿ ಬಾಸ್ ಅದರಲ್ಲಿ ನಮ್ಮನ್ನು ಗುರುತಿಸ್ಬಿಟ್ಟು ಡಿ ಬಾಸ್ ಮಾತಾಡೋರು ಅಂದರೆ ಅದು ಭಾರಿ ದೊಡ್ಡ ಹೆಮ್ಮೆ ವಿಷಯ ಸರ್ ಅದು.
ಒಂದು ಭಿಕ್ಷೆ ಬಿಡ್ದೇನೆ ಆ್ಯಕ್ಚುಲಿ ಕೆಲಸ ಮಾಡ್ತಾ ಇರ್ತಾನೆ. ಮೊನ್ನೆ ಯಾವುದೋ ಒಂದು ಇದನ್ನು ನೋಡಿದ್ವಿ ನಾವು, ಇದು ಪಾನಿಪುರಿದು, ಇಲ್ಲಿ ಇದು ನಾಗರ್ಬಾವಿಲಿ ಏನೋ ಪಾನಿಪುರಿದು ಒಂದು ಇದು ಇಟ್ಕೊಂಡಿದ್ದಾರೆ. ಹಾಂ, ಹೊಟ್ಟೆಪಾಡು ಚಾಟ್ಸ್. ಯಾ,
ಹೆಸರು ನೋಡಿ ಸರ್ ಎಷ್ಟು ಚೆನ್ನಾಗಿಟ್ಟಿದ್ದಾರೆ.
ಅಲ್ಲ, ಅದಕ್ಕೆ ನಂಗೆ ಅವ್ನಿಗೆಲ್ಲೋ ಗೂಗಲ್ ಮಾಡ್ತಿದ್ದೆ, ಹೋಗೋಣ ಸುಮ್ಮನೆ ಇರು ಅಂತ.
ಬೀದಿ ಬೀದಿಯಲ್ಲಿ ಪಾನಿಪುರಿ ಮಾರೋರನ್ನ ಗುರುತಿಸಿದಾರೆ ಅಂದರೆ ಅದು ನಮಗೆ ತುಂಬ ಹೆಮ್ಮೆ ವಿಷಯ ಸರ್ ಅದು. ನೋಡೋಣ, ಇದೊಂದು ತಿಂಗಳು ನೋಡ್ಬಿಟ್ಟು ಡಿಸೆಂಬರ್ ಲಾಸ್ಟ್ ಮಾಡೋಣ ಅನ್ಕೊಂಡು ಪ್ಲ್ಯಾನ್ ಮಾಡ್ತಾ ಇದ್ದೆ. ಬಟ್ ಈಗ ಡಿ ಬಾಸ್ ನಮ್ಮ ಬಗ್ಗೆ ಹೇಳೋರು ಅಂದರೆ ನಂಗೆ ಖುಷಿ, ಬದುಕ್ಬೋದು ಬಿಡು, ಎಲ್ಲಾದರೂ ಬದುಕ್ಬೋದು. ಬೆಳಗ್ಗೆನೂ ಒಂದು ನೂರೈವತ್ತು ಇನ್ನೂರು ಕಾಲ್ಸ್ ಬಂದಿದ್ದಾವೆ ನಮಗೆ. ಅದು ಮಾ ರಿಸೀವ್ ಮಾಡೋಕ್ಕೆ ಕಣ್ಣು ಸಾ ಟೈಮ್ ಸಾಲ್ತಲ್ಲ ಹಂಗೆ. ಈ ಕಡೆ ಐಟಮ್ ಮಾಡೋದು, ಈ ಕಡೆ ಒಂದು ಕಾಲ್ ರಿಸೀವ್ ಮಾಡೋದು. ಎಷ್ಟು ಗಂಟೆಗೆ ಓಪನ್ ಸರ್, ಎಷ್ಟು ಗಂಟೆಗೆ ಬರ್ತೀರಾ ಅಂತ. ಸರ್ ನಮ್ಮಲ್ಲಿ ಮಸಾಲೆ ಪುರಿ ಇದೆ, ಪಾನಿಪುರಿ ಇದೆ, ದಹಿಪುರಿ ಇದೆ, ಬೇಲ್ಪುರಿ ಇದೆ, ಬುಟ್ಟಿ ಚಾಟ್ ಇದೆ, ಸಮೋಸ ಮಸಾಲ ಇದೆ, ಬುಟ್ಟಿ ಚಾಟ್ ಅಂತ ಸ್ಪೆಷಲ್ ಇದೆ, ತಿನ್ನು ನೋಡಿ, ಚೆನ್ನಾಗಿದ್ರೆ ಕಾಸು, ಇಲ್ಲ ಅಂದ್ರೆ ಕಾಟೇರ ಪಿಕ್ಚರ್ ಆಫರ್. ಸರ್ ಹೆಣ್ಣನ್ನು ನಾವು ಹಾಸಿಗೆ ಯೂಸ್ ಮಾಡಿದರೆ ಅದು ಹೇಸಿಗೆ ಆಗುತ್ತೆ ಜೀವನ ಅಷ್ಟೇ ಸರ್. ಅಂಗವಿಕಲತೆ ಅನ್ನೋದು ಅದು ನಮ್ಮ ಮನಸ್ಸಿಗೆ ಅಷ್ಟೇ ಸಂಬಂಧ ಆಯಿತಾ. ನಮ್ಮ ಕಾಲು ಕೈ ಕಾಲು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ನಾವು ಅನ್ಕೋಬೇಕು ಅಷ್ಟೇ ಸರ್. ಆ ಕಾಲಲ್ಲಿರೋ ಶಕ್ತಿನ ಕೈಯಲ್ಲಿ ಕೊಟ್ಟಿರ್ತಾನೆ, ಕೈಯಲ್ಲಿಲ್ಲ ಅಂದರೆ ಕಾಲಲ್ಲಿ ಕೊಟ್ಟಿರ್ತಾನೆ. ನಾವು ಏನಾರು ಒಂದು ಮಾಡ್ತೀವಿ ಅನ್ನೋದು ಹೋಪ್ ನಮ್ಮಲ್ಲಿ ಇರ್ಬೇಕು ಸರ್. ಭರವಸೆ ಅನ್ನೋದು ನಮ್ಮಲ್ಲಿತ್ತಂದರೆ ನಾವು ಏನು ಬೇಕಾದ್ರೂ ಸಾಧನೆ ಮಾಡ್ಬೋದು. ತುಂಬ ಅಂದರೆ ತುಂಬ ಹೆಮ್ಮೆ ವಿಷಯ. ಯಾಕಂದರೆ ಯಾರೂ ನಮ್ಮನ್ನು ಗುರ್ತಿಡ್ದಿಲ್ಲ, ಬಟ್ ಅಂದರೆ ತಿಂತಾ ಇದ್ರೆ ಬಂದು. ಆದರೂ ಚಿತ್ರರಂಗದ ಕನ್ನಡ ದೊಡ್ಡ ಸ್ಟಾರ್ ನಟಗಳು, ಸೆಲೆಬ್ರಿಟಿ ಅವರು, ದೊಡ್ಡ ಸೆಲೆಬ್ರಿಟಿ, ಅದರಲ್ಲಿ ಡಿ ಬಾಸು ಇಡೀ ದೇಶಕ್ಕೆ ಗೊತ್ತು. ಅಂಥವ್ರು ನಮ್ಮನ್ನು ಒಂದು ಬೀದಿ ಬೀದಿಯಲ್ಲಿ ಪಾನಿಪುರಿ ಮಾರೋರನ್ನ ಗುರುತಿಸಿದಾರೆ ಅಂದರೆ ಅದು ನಮಗೆ ತುಂಬ ಹೆಮ್ಮೆ ವಿಷಯ ಸರ್. ಅದು ತುಂಬ ಅಂದರೆ ತುಂಬ ಹೆಮ್ಮೆ ವಿಷಯ. ಡಿ ಬಾಸು ಅವ್ರ ಬಗ್ಗೆ ಮಾತಾಡೋಕ್ಕೆ ಪದಗಳೇ ಇಲ್ಲ. ಅದು ನಮ್ಮಂಥ ಸುಮಾರು ಅಂಗವಿಕಲರ ಬಗ್ಗೆ ಸುಮಾರು ಮಾತಾಡಿದ್ದಾರೆ ಅವರು ಸಿಕ್ಕಾಪಟ್ಟೆ. ನಾನು ಒಂದು ಎರಡಲ್ಲ ಸುಮಾರು ನೋಡ್ತಾ ಇದ್ದೆ ಅವ್ರ ಫಾಲೋವರ್ ಆಲ್ರೆಡಿ ನಾನು. ಬಟ್ ಆದರೂ ನಮ್ಮ ಅಂಗಡಿ ಬಗ್ಗೆ ಅವ್ರು ಹೇಳೋರ ಡಿ ಬಾಸ್ ಅಂದರೆ ಭಾರಿ ವಿಷಯ ಸರ್, ತುಂಬ ಖುಷಿ ವಿಷಯ ಅದು ಸರ್. ನಿನ್ನೆ ರಾತ್ರಿ ನನಗೆ ಆ್ಯಕ್ಚುಲಿ ಅದು ನಿನ್ನೆ ರಾತ್ರಿ ನಮ್ಮ ಬ್ರದರ್ ಸೆಂಡ್ ಮಾಡಿದ್ರು ಅದನ್ನ ವಿಡಿಯೋನ. ಅದು ಮೊನ್ನೆ ನಿನ್ನೆನೇ ಮಧ್ಯಾಹ್ನನೇ ಅಪ್ಲೋಡ್ ಆಗಿದೆ. ಬಟ್ ಅದು ರಾತ್ರಿ ನನಗೆ ಗೊತ್ತಾಗಿರೋ ವಿಷಯ. ಬೆಳಗ್ಗೆ ಎದ್ದು ನೋಡ್ತೀನಿ, ಅದು ಶಾಕಿಂಗ್ ವಿಷಯ ಸರ್, ಒಂದು ದಿಗ್ಭ್ರಮೆ. ಡಿ ಬಾಸ್ ನಮ್ಮ ಬಗ್ಗೆ ಮಾತಾಡ್ರಂದ್ರೆ ದೊಡ್ಡ ತುಂಬ ಖುಷಿ ಸರ್ ನಮಗೆ, ಸಿಕ್ಕಾಪಟ್ಟೆ ಖುಷಿ ಆಯಿತು. ಬರುವೆ ನಿರೀಕ್ಷೆಗೆ ಕಾಯ್ತಾ ಇದ್ದೀನಿ ಸರ್, ಯಾವತ್ತು ಬರ್ತಾರೋ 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 ಅಂತ. ಬರ್ದೇ ಬರ್ತಾರೆ ಅಂತ ಒಂದು ಕಾನ್ಫಿಡೆನ್ಸ್, ಬರಲಿಲ್ಲ ಅಂದ್ರೂ ಏನು ತೊಂದರೆ ಇಲ್ಲ ಸರ್. ಯಾಕಂದ್ರೆ ತುಂಬ ಶೆಡ್ಯೂಲ್ ಪರ್ಸನ್ ಅಂದ್ರೆ ಅವರೇ ಸರ್. ಅವ್ರಿಗೆ ಆ ಶೆಡ್ಯೂಲಲ್ಲಿ ಬಿಡುವು ಮಾಡಿಕೊಂಡು ಬರ್ತೀನಿ ಅಂತ ಹೇಳಾರಲ್ಲ, ಅದೊಂದು ಖುಷಿ ಸರ್ ನನಗೆ.
ಬಂದ್ರೆ ಅವ್ರಿಗೆ ಏನ್ ಕೊಡ್ತೀರಾ ಇಲ್ಲಿ, ಏನ್ ವಿಶೇಷ?
ಸರ್ ಅವ್ರು ಬರಲಿ, ಬಂದು ಕಾಲಿಟ್ರೆ ಸಾಕು ಸರ್. ನಮ್ಮದು ಫೇವ್ರೇಟ್ ಬುಟ್ಟಿ ಚಾಟೆ, ಅದೊಂದೇ ತಿನ್ಸುತ್ತೆ ಸರ್, ಸಾಕು ಸರ್. ಅದೊಂದು ಖುಷಿ ಆಗ್ಬಿಟ್ರೆ ಸಾಕು. ಅವ್ರು ತುಂಬ ಇಂಪ್ರೂವ್ಮೆಂಟ್ ಆಗಿದೆ. ಅದ್ರ ಬಗ್ಗೆ ಡಿ ಬಾಸ್ ಅಭಿಮಾನಿಗಳು ತುಂಬ ಬರ್ತಾವ್ರೆ ಸರ್. ಅವ್ರು ದೇವ್ರಿದ್ದಂಗೆ ಇವಾಗ ನಮಗೆ ದೇವರು. ಯಾಕಂದರೆ ಅಲ್ಲಿ ರೋಡ್ ಆಗಿತ್ತಾ ಇದ್ರು, ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆಗಿ ಒಂದು ವಾರ ಆಯಿತು. ಒಂದು ವಾರದಿಂದ ನಾನು ಹೋಗೋ ಬರೋ ಖಾಲಿ ನೋಣ ಹೊಡ್ಕೊಂಡು ಕುಂದಿರ್ತಾ ಇದ್ದೀವಿ. ಡಿ ಬಾಸ್ ಬಂದಾದ್ಮೇಲೆ ತುಂಬ ಇಂಪ್ರೂವ್ಮೆಂಟ್ ಆಯಿತು ಸರ್. ಎಂಥ ಸ್ಟೇಟ್ಮೆಂಟ್ ಅಂದರೆ ನಾಲ್ಕು ಜನಕ್ಕೆ ಅನ್ನ ಆಗ್ತಾಯಿದೆ ಅದು ನಮಗೆ ಸರ್ ಸಹಜವಾದ ಮಾತು. ಈಗ ನಾನು ದುಡಿತೀನಿ, ನಮ್ಮ ಜೊತೆಗಿದ್ದವ್ರು ಅವರು ಚೆನ್ನಾಗಿರಲಿ ಅನ್ನೋ ಮನೋಭಾವನೆ ನಂದು. ಬಟ್ ಆ ಕಂಟೆಂಟ್ನ ಅವ್ರು ಹೇಳಿದಾರಲ್ಲ, ಖುಷಿ ಆಯಿತು ಸರ್ ನನಗೆ, ತುಂಬ ಖುಷಿ ಸರ್.
ಸರ್, ನಿಮ್ಮ ಹತ್ರ ಏನೇನು ಸಿಗುತ್ತೆ?
ನಮ್ಮ ಹತ್ರ ಮಸಾಲೆ ಪುರಿ, ಪಾನಿಪುರಿ, ದಹಿಪುರಿ, ಬುಟ್ಟಿ ಚಾಟ ಎಲ್ಲ ಕಡೆಗೂ ಮಸಾಲೆ ಪುರಿ ಪಾನಿಪುರಿ ಒಬ್ಬರಿಗಿಂತ ಒಬ್ಬರು ಚೆನ್ನಾಗಿ ಮಾಡ್ತಾರೆ ಸರ್. ಬಟ್ ನಂದು ಚೆನ್ನಾಗಿದೆ ಅಂತ ನಾನು ಹೇಳ್ಕೊಳ್ಳಲ್ಲ, ಇದ್ರಲ್ಲಿ ಉತ್ತಮ ಅತ್ಯುತ್ತಮ ಇದೆ. ಬಟ್ ಆದರೆ ಸ್ಪೆಷಲ್ ಬಂದ್ಬಿಟ್ಟು ನನ್ನ ಬುಟ್ಟಿ ಸರ್, ಬುಟ್ಟಿ ಚಾಟೆ ನಂದು ಹೈಲೈಟ್ ಕಂಟೆಂಟು ಸರ್. ಯಾಕಂದರೆ ಎಲ್ಲ ಕಡೆಗೂ ಮಸಾಲೆ ಪುರಿ ಪಾನಿಪುರಿ ಸಿಕ್ಕೇ ಸಿಗ್ತವೆ. ನಮ್ಮ ಅಂಗಡಿ ಬರೋ ಉದ್ದೇಶ ಅಂದರೆ ಬುಟ್ಟಿ ಚಾಟ್ ತಿನ್ನಲಿ ಅಂತಲೇ ಸರ್. ಸರ್ ಈ ಫುಟ್ಪಾತ್ ಮೇಲೆ ಜೀವನ ನಡೆಸೋದು ತುಂಬ ಕಷ್ಟಕರವಾಗೈತೆ ಸರ್. ಆಲ್ಮೋಸ್ಟ್ ಅಲ್ಲಿ ನಾನೀಗ ನೋಡೋಣ, ಇದೊಂದು ತಿಂಗಳು ನೋಡ್ಬಿಟ್ಟು ಡಿಸೆಂಬರ್ ಲಾಸ್ಟ್ ಮಾಡೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ತಾಯಿದ್ದೆ. ಯಾಕಂದರೆ ಆಗಲ್ಲ ಸರ್, ಒಂದಿನ ವ್ಯಾಪಾರ ಆಗುತ್ತೆ, ಒಂದಿನ ವ್ಯಾಪಾರ, ಅದು ಎರಡನೇ ವಿಷಯ. ಬಟ್ ಏನಂದರೆ ತೊಂದರೆಗಳು ಸುಮಾರುಗಳಿವೆ, ಅವೆಲ್ಲ ಪಬ್ಲಿಸಿಟಿ ಮಾಡೋಕ್ಕಾಗಲ್ಲ. ಬಟ್ ಈಗ ಡಿ ಬಾಸು ನಮ್ಮ ಬಗ್ಗೆ ಹೇಳೋರು ಅಂದರೆ ನಂಗೆ ಖುಷಿ, ಬದುಕ್ಬೋದು ಬಿಡು, ಎಲ್ಲಾದರೂ ಬದುಕ್ಬೋದು, ಚೆನ್ನಾಗಿ ಹೇಗೆ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಇದೆ ಸರ್. ಬೆಳಗ್ಗೆನೂ ಒಂದು ನೂರೈವತ್ತು ಇನ್ನೂರು ಕಾಲ್ಸ್ ಬಂದಿದ್ದಾವೆ ನಮಗೆ. ಅದು ಮಾ ರಿಸೀವ್ ಮಾಡೋಕ್ಕೆ ಕಣ್ಣು ಸಾ ಟೈಮ್ ಸಾಲ್ತಲ್ಲ ಹಂಗೆ. ಈ ಕಡೆ ಐಟಮ್ ಮಾಡೋದು, ಈ ಕಡೆ ಒಂದು ಕಾಲ್ ರಿಸೀವ್ ಮಾಡೋದು. ಎಷ್ಟು ಗಂಟೆಗೆ ಓಪನ್ ಸರ್, ಎಷ್ಟು ಗಂಟೆಗೆ ಬರ್ತೀರಾ ಅಂತ. ಸರ್, ಅಂಗವಿಕಲತೆ ಅನ್ನೋದು ಅದು ನಮ್ಮ ಮನಸ್ಸಿಗೆ ಅಷ್ಟೇ ಸಂಬಂಧ ಆಯಿತಾ. ನಮ್ಮ ಕಾಲು ಕೈ ಕಾಲು ಚೆನ್ನಾಗಿಲ್ಲ ಅಂತಂದ್ಬಿಟ್ಟು ನಾವು ಅನ್ಕೋಬೇಕು ಅಷ್ಟೇ ಸರ್. ಆ ಕಾಲಲ್ಲಿರೋ ಶಕ್ತಿನ ಕೈಯಲ್ಲಿ ಕೊಟ್ಟಿರ್ತಾನೆ, ಕೈಯಲ್ಲಿಲ್ಲ ಅಂದರೆ ಕಾಲಲ್ಲಿ ಕೊಟ್ಟಿರ್ತಾನೆ. ನಾವು ಏನಾರು ಒಂದು ಮಾಡ್ತೀವಿ ಅನ್ನೋದು ಹೋಪ್ ನಮ್ಮಲ್ಲಿ ಇರ್ಬೇಕು ಸರ್. ಭರವಸೆ ಅನ್ನೋದು ನಮ್ಮಲ್ಲಿತ್ತಂದರೆ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು ಆಯಿತಾ ಸರ್. ಎಷ್ಟೋ ಜನ ಕೈಗಳಿಲ್ದೇ ಆಟೋ ಓಡಿಸ್ತಾರೆ, ಕಾಲುಗಳಿಲ್ದೇ ಗಾಡಿ ಓಡಿಸ್ತಾರೆ, ಕಾರೇ ಓಡಿಸ್ತಾರೆ ಸರ್. ಆದರೆ ನಮ್ಗೆ ಏನು ಒಂದು ವೀಕ್ ಇದೆ, ಆ ವೀಕ್ನೆಸ್ ನಾವು ತೋರಿಸ್ಕೋಬಾರ್ದು ಸರ್. ಯಾವತ್ತು ವೀಕ್ ಇದೆ ಅಂತ ನಾವು ಅನ್ಕೊಳ್ಳೇಬಾರ್ದು. ಆ ಎಕ್ಸ್ಪೆಕ್ಟೇಷನ್ ಬಿಟ್ಬಿಟ್ಟು ನಾವು ಕೆಲಸ ಮಾಡಿದ್ರೆ ಸರ್ ಆಟೋಮೆಟಿಕ್ಲಾಗಿ ಏನಾರು ಒಂದು ಆಗೇ ಆಗುತ್ತೆ ಸರ್. ಒಂದರು ಗೆದ್ದರೆ ಇತಿಹಾಸ, ಸೋತ್ರೆ ಅನುಭೋಗ, ಎರಡೇ ಆಪ್ಷನ್ ಅಲ್ವಾ. ಮಾಡ್ತೀವಂತ ನುಗ್ಬೇಕಷ್ಟೇ, ಗೆದ್ದರೆ ಇತಿಹಾಸ ಆಗುತ್ತೆ, ಸೋತ್ರೆ ಅನುಭೋಗ, ಮತ್ತು ಬೇರೆ ಏನಾರು ಒಂದು ಪ್ರಯತ್ನ ಮಾಡ್ಬೋದು ಸರ್. ಸರ್, ಹೆಣ್ಣನ್ನು ನಾವು ಹಾಸಿಗೆಗೆ ಯೂಸ್ ಮಾಡಿದರೆ ಅದು ಹೇಸಿಗೆ ಆಗುತ್ತೆ ಜೀವನ ಅಷ್ಟೇ. ಹೆಣ್ಮಕ್ಳು ನಮ್ಗೆ ಭಾರತಾಂಬೆ ಹೆಣ್ಮಕ್ಳೇ ಅಲ್ವಾ. ಹಿಂಗಾಗ್ಬಿಟ್ಟು ನಾವು ಹೆಣ್ಣನ್ನು ಗೌರವ ಸ್ಥಾನದಲ್ಲಿ ಇಟ್ಕೊಂಡೇ ನೋಡ್ಬೇಕು ಹೊರತು ಅದನ್ನ ನಾವು ಬೇರೆ ಸ್ಥಾನದಲ್ಲಿ ನೋಡಬಾರ್ದು. ನಮ್ಮ ಉದ್ದೇಶ ಅಷ್ಟೇ ಅಣ್ಣ, ಬಂದವ್ರಿಗೆ ಅಕ್ಕ ಅಣ್ಣ ಅಂದ್ಕೊಂಡು ಜೀವನ ಮಾಡ್ತಾಯಿದ್ದೀವಿ ಅಷ್ಟೇ ಸರ್ ನಮ್ಮ ಕಾನ್ಸೆಪ್ಟ್. ಡಿ ಬಾಸ್ ನಮ್ಮ ಬಗ್ಗೆ ಮಾತಾಡಿದ್ದಾರೆ, ತುಂಬ ಅಂದ್ರೆ ತುಂಬ ಖುಷಿ ಆಯಿತು. ಡಿ ಬಾಸ್ ಅಲ್ಲಿದ್ದಾರೆ, ಅವ್ರು ಅಲ್ಲೇ ಇರಲಿ, ನಾವು ಅದೇ ರೇಂಜಲ್ಲಿ ಅವ್ರು ನೋಡ್ತಾ ಇರ್ತೀವಿ. ತುಂಬ ಹೆಮ್ಮೆ ಐತೆ. ಯಾಕಂದರೆ ಡಿ ಬಾಸು ಇಂಥ ಸಣ್ಣ ಪುಟ್ಟ ವ್ಯಾಪಾರಸ್ಥರನ್ನ ಹುಡುಕ್ಬಿಟ್ಟು ಇದು ಮಾಡ್ತಾರಂದರೆ ಅದು ಅದು ಯಾವ ಮೂಡಲ್ಲಿ ಅವರಿಗೆ ಟೈಮೇ ಇರಲ್ಲ. First of all D boss ಅಂಥದ್ರಲ್ಲಿ ನಮ್ಮ ಅಂಗಡಿನ ಗುರುತಿಸಿದ್ರೆ, ಅದ್ರ ನಮ್ಮಂಥವ್ರನ್ನ ಗುರುತಿಸ್ತಾ ಇದ್ರಲ್ಲ, ಅದು ತುಂಬ ಹೆಮ್ಮೆ ಆಗುತ್ತೆ. ತುಂಬ ತುಂಬ thank you sir. ಎಂಥದ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳೇ ಬರೋಲ್ಲ, ದೊಡ್ಡ ದೊಡ್ಡ ಫೈವ್ ಸ್ಟಾರ್ ರೆಸ್ಟೋರೆಂಟ್ಗಳಿವೆ. ಅಂಥದ್ರಲ್ಲಿ ಫುಟ್ಪಾತ್ ಮೇಲಿರೋ ಪುಟ್ಟ ಪುಟಾಣಿ ಒಂದು ಪಾನಿಪುರಿ ಅಂಗಡಿ ಹೇಳಿದಾರೆ ಅಂದರೆ ತುಂಬ ಹೆಮ್ಮೆ ವಿಷಯ ಸರ್. ಅದೇ ಡಿ ಬಾಸ್ ಅಲ್ಲಿದ್ರೆ ಅದೇ ರೇಂಜಲ್ಲೇ ಅವ್ರು ನೋಡ್ತಾ ಇರ್ತೀವಿ, ಅದೇ ಮಟ್ಟಕ್ಕೆ ಬೆಳೀಲಿ ಅವರು ಡಿ ಬಾಸು. ಸರ್, ಇದು ಗೂಗಲ್ ಮ್ಯಾಪಲ್ಲಿ ಇದೆ ಆಲ್ರೆಡಿ, HottePaduChats ಅಂತಲೇ ಇದೆ. ಅಂಗಡಿ ಮುಂದ್ಗಡೆನೇ ಸ್ಟಾಪ್ ಆಗುತ್ತೆ ಲೊಕೇಶನ್, ಗೂಗಲ್ ಮ್ಯಾಪಲ್ಲಿ ಇದೆ ಸರ್ ಆಲ್ರೆಡಿ. ಕೇರಳದಿಂದ ಮಿಸ್ಟರ್ I am Kerala ಇನ್ನು ನಾವು ಅಂತಂದ್ಬಿಟ್ಟು ಡಿ ಬಾಸ್ ಅಭಿಮಾನಿ, ನಾನು ಬೆಂಗಳೂರು ಬಂದಾಗೆ ಹಂಡ್ರೆಡ್ ಪರ್ಸೆಂಟ್ ನಾನು ವಿಸಿಟ್ ಮಾಡೇ ಮಾಡ್ತೀನಿ ಆ ಶಾಪ್ಗೆ ಅಂತ ಮೆಸೇಜ್ ಹಾಕಿದ್ರೆ ಎಂಥ ಖುಷಿ ಆಗುತ್ತೆ ಹೇಳಿ ಸರ್. ಇಡೀ ವರ್ಲ್ಡ್ಗೆ ಗೊತ್ತಾಗಿದೆ ನಮ್ಮ ಅಂಗಡಿ.